ಹೂಡಿಕೆ ಮಾಡಬೇಕು ಅನ್ನೋ ಆಲೋಚನೆ ಎಲ್ರಿಗೂ ಇರುತ್ತೆ, ಯಾಕಂದರೆ ಇನ್ಫ್ಲೇಷನ್ಗೆ ತಕ್ಕಂತೆ ನಮ್ಮ ಹಣ ಬೆಳಿಬೇಕು ಅಂತ. ಆದರೆ ಎಲ್ಲಿ ಮಾಡೋದು, ಎಷ್ಟು ಮಾಡೋದು, ನಾವು ಹಾಕಿರೋ ಬಂಡವಾಳ ಸೇಫ್ ಇರುತ್ತಾ ಅಂತ ಹುಡುಕಾಡ್ತಾ ಇರ್ತೀವಿ, ಅಧ್ಯಯನ ಮಾಡ್ತಿರ್ತೀವಿ. ಒಳ್ಳೆ ಅವಕಾಶ ಒಂದು ಓಪನ್ ಆಗಿದೆ. ಯಾಕಂದರೆ ಭಾರತದ ಅತ್ಯಂತ ನಂಬಿಕಸ್ಥ ಬ್ರ್ಯಾಂಡ್, ರಾಷ್ಟ್ರೀಯತೆಯ ಸಂಕೇತ ಅನ್ನೋ ಹೆಗ್ಗಳಿಕೆಯನ್ನೇ ಪಡ್ಕೊಂಡಿರುವಂಥ ಟಾಟಾ ಎನ್ ಎಫ್ ಒ ಒಂದನ್ನು ತಂದಿದೆ. ಈಗಿನ ದಿನಗಳಲ್ಲಿ ಫಿಕ್ಸೆಡ್ ಡೆಪಾಸಿಟು ಅದು ಇದು ಅನ್ನೋದಕ್ಕಿಂತ ತುಂಬ ಪಾಪ್ಯುಲರ್ ಆಗ್ತಿರೋದು ಯಾವುದು? ಎನ್ ಎಫ್ ಒಗಳು. ರಿಟರ್ನ್ಸ್ ಭರ್ಜರಿ ಆಗಿರುತ್ತೆ, ಮತ್ತು ಸೇಫ್ಟಿ ಇರುತ್ತೆ, insurance, ಇದೆಲ್ಲ ಆಪ್ಷನ್ಗಳು ಸಿಗೋದೆಲ್ಲಿ ನೋಡಿ. ಟಾಟಾ ಕೊಡ್ತಾ ಇರುವಂತಹ ಈ ಎನ್ ಎಫ್ ಒ ಒಂದು ರೀತಿಯಲ್ಲಿ ಡಬಲ್ ಧಮಾಕ ಅಂದ್ರೂ ತಪ್ಪಿಲ್ಲ. Tata A I S multi cap momentum quality index fund ಇದೇ ತಿಂಗಳ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಓಪನ್ ಇರೋದು, ಅವಕಾಶ ಇರೋದು ನಿಮಗೆ. ಮಿನಿಮಮ್ ಎರಡು ಸಾವಿರ ರೂಪಾಯಿಂದನೇ ಇನ್ವೆಸ್ಟ್ ಮಾಡ್ತಾ ಹೋಗಬಹುದು ಅನ್ನೋದು ವಿಶೇಷ. ಡಬಲ್ ಧಮಾಕ ಯಾಕೆ ಅಂತ ಕೇಳಿದ್ರೆ, ಒಂದು ಕಡೆ ನೀವು ಹೂಡಿಕೆ ಮಾಡ್ ಮಾಡ್ತೀರಾ ಬಂಡವಾಳದ ಮೇಲೆ ಒಳ್ಳೆ ರಿಟರ್ನ್ಸ್ ಬರುತ್ತೆ, ಮತ್ತೊಂದು ಕಡೆ insurance ಕೂಡ ಇದರಲ್ಲಿ ಸಿಗುವಂಥ ಆ್ಯಡೆಡ್ ಅಡ್ವಾಂಟೇಜ್. ಈ ಸ್ಕೀಮ್ನಲ್ಲಿರುವಂಥ ಇತರ ವಿಶೇಷತೆಗಳನ್ನು ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆರಂಭದಲ್ಲೇ ಹೇಳಿದ ಹಾಗೆ ಬಂಡವಾಳ ಸೇಫ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಯಾಪಿಟಲ್ ಗ್ಯಾರಂಟಿ ಕೊಡುವಂಥ ಸ್ಕೀಮ್ ಇದು ಟಾಟಾದವರು ಕೊಡ್ತಾ ಇರುವಂಥ ಎನ್ ಎಫ್ ಒ. ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಈ ಕೂಡಲೇ ನೀವು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೋಡಬಹುದು. ಕಂಪೇರ್ ಮಾಡಿ ನೋಡಿ, ನೀವು ಬೇರೆ ಇದ್ರ ಜೊತೆ ಕಂಪೇರ್ ಮಾಡಿದಾಗ ಯಾಕಿದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೋದು. ಇನ್ವೆಸ್ಟ್ಮೆಂಟ್ ಇವತ್ತಿನ ದಿನಗಳಲ್ಲಿ ಹಾಟ್ ಟಾಪಿಕ್. ದೇಶ ಬೆಳೀತಿದೆ, ಆರ್ಥಿಕವಾಗಿ ವೇಗವಾಗಿದೆ ಪ್ರಗತಿ, ಆದರೆ ನಾವು ಬೆಳೆಯೋದು ಹೇಗೆ? ಮುಂದಿರುವಂಥ ಹಣದುಬ್ಬರಕ್ಕೆ ತಕ್ಕಂತೆ ನಮ್ಮ ಇನ್ವೆಸ್ಟ್ಮೆಂಟ್ ಇರಬೇಕಲ್ವಾ? ರಿಟರ್ನ್ಸ್ ಬಗ್ಗೆ ಯೋಚನೆ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಆಗಲಿಲ್ಲ, ರಿಟರ್ನ್ಸ್ ಹೇಗೆ ಬರುತ್ತೆ, ನನ್ನ ದುಡ್ಡು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇಫ್ ಆಗಿ ಬೆಳೆಯುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಲ್ವ? ನಂಬಿಕಸ್ಥ ಕಂಪನಿ ಜೊತೆ ನಾವಿರಬೇಕು. ಅದಾಗಬೇಕಂದ್ರೆ ಪ್ರಮುಖವಾಗಿ ಫಿಕ್ಸೆಡ್ ಡೆಪಾಸಿಟ್ ಬಗ್ಗೆ ನಾನು ಹೇಳಿದೆ ಆರಂಭದಲ್ಲಿ, ಎಷ್ಟು ಕೊಡಬಹುದು ನಿಮಗೆ? ಐದಾರು ಪರ್ಸೆಂಟ್ ಸಿಗುತ್ತೆ ಅಷ್ಟೇ. ಆದರೆ ಎನ್ ಎಫ್ ಒಗಳು ಯಾಕೆ ಪಾಪ್ಯುಲರ್ ಆಗ್ತಿದ್ದಾವೆ ಅಂದರೆ ಕಾರಣ ಇದೆ ನೋಡಿ. ಫಾರ್ ಫಾರ್ ಎಕ್ಸಾಂಪಲ್ ಟಾಟಾದಲ್ಲೇ ಕಳೆದ ವರ್ಷಗಳ ಪರ್ಫಾರ್ಮೆನ್ಸನ್ನು ನೋಡೋದಾದರೆ ನಲವತ್ತು ಪಾಯಿಂಟ್ ಆರು ಪರ್ಸೆಂಟು, ಐವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟು ರಿಟರ್ನ್ ಸಿಕ್ಕಿದೆ ಟಾಟಾ ಫಂಡ್ಗಳಲ್ಲಿ. ಅಷ್ಟು ಒಳ್ಳೆಯ ಟ್ರ್ಯಾಕ್ ರೆಕಾರ್ಡನ್ನು ನೋಡ್ತಾ ಹೋಗಬಹುದು. ಈಗ ನಾವು ಹೇಳ್ತಾ ಇದ್ದೀವಲ್ಲ ಎನ್ ಎಫ್ ಒ, ಅದರಲ್ಲೂ ಕೂಡ ಭರ್ಜರಿ ರಿಟರ್ನ್ಸನ್ನು ನೋಡಿದ್ದಾರೆ ಇನ್ವೆಸ್ಟ್ ಮಾಡಿದವರು. ಈ ಕಾರಣಕ್ಕೆ ಎನ್ ಎಫ್ ಒಗಳು ಅಂದರೆ ಜನ ಈಗ ತುಂಬ ಆಸಕ್ತಿ ತೋರಿಸ್ತಾ ಇರೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ನೀವು ಇನ್ವೆಸ್ಟ್ ಮಾಡುವಾಗ ಏನನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು ಅಂದರೆ, ನಾನು long term lock in ಪೀರಿಯಡನ್ನು ಇಟ್ಕೊಂಡಿರ್ತೀನಿ. ಒಂದು ಐದು ವರ್ಷ ಆದರೂ, ಮಿನಿಮಮ್ ಐದು ವರ್ಷ ಆದರೂ ಲಾಕ್ ಇನ್ ಪೀರಿಯಡ್ ಇಟ್ಕೊಂಡಿರ್ತೀನಿ, ದೀರ್ಘಾವಧಿಯ ಹೂಡಿಕೆ ಮಾಡ್ತೀನಿ. ಆದರೆ ತಿಂಗಳಿಗೆ ಸಣ್ಣ ಸಣ್ಣ ಅಮೌಂಟ್ ಸೇರಿಸ್ತಾ ಹೋಗ್ಬೇಕು, ಒಂದೇ ಸಲ ಹಾಕೋದಕ್ಕಾಗಲ್ಲ. ನೀವು ಯಾವುದೋ ಒಂದು ಆಸ್ತಿ ಖರೀದಿ ಮಾಡಬೇಕು ಅಂದ್ರೂ ಏನು ದೊಡ್ಡ ಅಮೌಂಟ್ ಬೇಕು, ಒಂದೇ ಸಲಕ್ಕೆ ಅದನ್ನು ಹೊಂದ್ಸೋಕ್ಕಾಗಲ್ಲ ನಿಮ್ಮ ಹತ್ರ. ಹಂಗಂತ ನೀವು ಆ ದೊಡ್ಡ ಅಮೌಂಟನ್ನು ಹೊಂದಿಸೋ ಅಷ್ಟೊತ್ತಿಗೆ ನೀವು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿರೋ ಆಸ್ತಿ ರೇಟ್ ಇನ್ನೂ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅದ್ರ ಬದಲು ಸಣ್ಣ ಸಣ್ಣ ಅಮೌಂಟನ್ನೇ ಇನ್ವೆಸ್ಟ್ ಮಾಡ್ತಾ ಹೋಗಬಹುದಲ್ಲ. ಇಲ್ಲಿರೋ ವಿಶೇಷತೆನೇ ಇದು. ನೀವು ಸಣ್ಣ ಅಮೌಂಟನ್ನು ಸೇವ್ ಮಾಡಿ ಇನ್ವೆಸ್ಟ್ ಮಾಡ್ತಾ ಹೋದರೆ ಅದ್ರ ಪಾಡಿಗೆ ಬೆಳೀತಾ ಇರುತ್ತೆ, ಟೆನ್ಷನ್ ಇರಲ್ಲ. ನಿಮ್ಮ ಫಂಡನ್ನು ಕಂಪನಿಯ ಫಂಡ್ ಮ್ಯಾನೇಜರ್ಗಳು ಮ್ಯಾನೇಜ್ ಮಾಡ್ತಿರ್ತಾರೆ. ಟಾಪ್ ಕಂಪನಿಗಳ ಮೇಲೇನೆ ಇನ್ವೆಸ್ಟ್ ಮಾಡ್ತಾರೆ, ರಿಸ್ಕ್ ಇಲ್ಲದಿರೋ ಕಂಪನಿಗಳ ಮೇಲೇನೆ ಇನ್ವೆಸ್ಟ್ ಮಾಡೋದು ಇಲ್ಲಿರುವಂಥ ವಿಶೇಷತೆ. ಹಾಗಾಗಿ ನಾನು ದೀರ್ಘಾವಧಿಯ ಲಾಭಕ್ಕಾಗಿ ಒಂದು ಲಾಕ್ ಇನ್ ಪೀರಿಯಡ್ ಇಟ್ಕೊಳ್ತೀನಿ ಅನ್ನೋ ಮನಸ್ಥಿತಿಯಲ್ಲಿ ಇನ್ವೆಸ್ಟ್ ಮಾಡಬಹುದು. ಇನ್ನು NFO ಅಂದ್ರೆ ಏನು ಅನ್ನೋದನ್ನ ಸಿಂಪಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಹೇಗೆ ಕಂಪನಿಗಳು ಶೇರ್ ಮಾರ್ಕೆಟಲ್ಲಿ I P O launch ಮಾಡ್ತಾರೋ ಅದೇ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಕಂಪನಿಗಳು, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು, insurance ಕಂಪನಿಗಳು NFO ಲಾಂಚ್ ಮಾಡ್ತಾರೆ. NFO ಅಂದರೆ ನ್ಯೂ ಫಂಡ್ ಆಫರ್ ಅಂತ. ಈಗ ಟಾಟಾದವರು A I S multi cap momentum quality fund ಆಫರನ್ನು ಕೊಡ್ತಾ ಇರೋದು ಈ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಈ ಅವಕಾಶ ಓಪನ್ ಆಗಿರುತ್ತೆ. Hundred percent capital guarantee scheme ಇದು, ಅದು ಬಹಳ ವಿಶೇಷ. ನಿಮ್ಮ ಬಂಡವಾಳ ಸೇಫ್ ಆಗಿರುತ್ತೆ ಮತ್ತು ಮಿನಿಮಮ್ ಎರಡು ಸಾವಿರ ರೂಪಾಯಿಯಿಂದ ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದೊಳ್ಳೆ ಚಾನ್ಸ್ ಇದೆ ಇಲ್ಲಿ. ಹೇಗೆ ಬಂಡವಾಳ ಸೇಫ್ ಅನ್ನೋದನ್ನು ನೋಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಕ್ಯಾಪಿಟಲ್ ಗ್ಯಾರಂಟಿ ಅನ್ನೋದನ್ನು ರಿಪೀಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಮಲ್ಟಿ ಕ್ಯಾಪ್ ಕಂಪನಿಗಳು ಶೇರ್ ಮಾರುಕಟ್ಟೆಯಲ್ಲಿ ಒಳ್ಳೆ ಮೂಮೆಂಟ್ಸ್ ಇರುವಂಥ ಟಾಪ್ ಕಂಪನಿಗಳನ್ನೇ ಗುರುತಿಸಿ ಇನ್ವೆಸ್ಟ್ ಮಾಡಲಾಗತ್ತೆ. ನಿಮ್ಮ ಫಂಡನ್ನು ವ್ಯವಸ್ಥಿತವಾಗಿ ಇಲ್ಲಿ ಮ್ಯಾನೇಜ್ ಮಾಡಿ ಗ್ಯಾರಂಟಿ ಮತ್ತು ಭರ್ಜರಿ ರಿಟರ್ನ್ಸ್ ಅನ್ನು ಕೊಡುವಂಥ ಒಂದು ಒಳ್ಳೆ ಅವಕಾಶ ಇದೆ. ಇನ್ನು ಭರ್ಜರಿ ರಿಟರ್ನ್ಸ್ ಅಂತ ಹೇಳೋದಕ್ಕೆ ಅತ್ಯಂತ ಪ್ರಮುಖವಾದ ಕಾರಣ track record. Multi cap momentum quality index fund ಹೇಗೆ ಪರ್ಫಾರ್ಮ್ ಮಾಡಿದೆ ಅನ್ನೋ ಹತ್ತು ವರ್ಷಗಳ ಲೆಕ್ಕವನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ ನೋಡಿ. ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಕಳೆದ ಹತ್ತು ವರ್ಷಗಳ ಲೆಕ್ಕಾಚಾರ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲದು ಸುಮಾರು ಏಳು ಪಾಯಿಂಟ್ ಎಂಟು ಲಕ್ಷ ಆಗಿರುತ್ತೆ. ಸೊ ನೀವು ಫಿಕ್ಸೆಡ್ ಡೆಪಾಸಿಟ್ ಜೊತೆಗೆ ಕಂಪೇರ್ ಮಾಡಿ ನೋಡಿ, ಅಜಗಜಾಂತರ ಯಾವ ರೀತಿ ನಮ್ಮ ಹಣ ಜಗತ್ತಿನ ಜೊತೆ ಜೊತೆಗೆ ಬೆಳೆಯುತ್ತೆ ಅನ್ನೋದಕ್ಕೆ ಇದೇ ಬಹಳ ಒಳ್ಳೆಯ ಎಕ್ಸಾಂಪಲ್ ಆಗುತ್ತೆ. ಮತ್ತು ಟಾಟಾ ಬೇರೆ ಬೇರೆ ಫಂಡ್ಗಳು ಕೂಡ ಒಳ್ಳೆ ರಿಟರ್ನ್ಸ್ ಕೊಟ್ಟಿವೆ. ಈಗಾಗಲೇ ಹಿಂದಿನ ವರ್ಷದ ನಂಬರನ್ನು ನಿಮ್ಮ ಮುಂದೆ ಇಟ್ವಿ. Large cap, mid cap, multi cap ಯಾವುದೇ ತಗೊಂಡ್ರು ಕೂಡ ಐದು ವರ್ಷ ಏಳು ವರ್ಷದ ಪೀರಿಯಡ್ನಲ್ಲೂ ಒಳ್ಳೆ ಬೆಂಚ್ ಮಾರ್ಕ್ ಬೀಟಿಂಗ್ ರಿಟರ್ನ್ಸನ್ನು ಟಾಟಾ ಫಂಡ್ಗಳು ಕೊಟ್ಟಿವೆ ಅನ್ನೋದು ವಿಶೇಷ. ಹಾಗಾಗಿ ಸೇಫ್ ಆಗಿರೋ ಜಾಗದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹುಡುಕ್ತಾ ಇದ್ರೆ ಇದು the best choice. ಕೆಲವು ಫಂಡ್ಗಳಲ್ಲಂತೂ ಲಾಂಗ್ ಟರ್ಮಲ್ಲಿ more than twenty one percent on average return ಸಿಕ್ಕಿರುವಂತಹ track record ಇರೋದ್ರಿಂದ ಸೇಫ್ ಆಗಿ ಒಳ್ಳೆ ರಿಟರ್ನ್ಸ್ ತಗೊಳ್ಳೋದಕ್ಕೆ ಒಳ್ಳೆ ಅವಕಾಶ ಒಂದು ಓಪನ್ ಆಗಿದೆ. ಆದರೆ ಡೇಟನ್ನು ಮಾರ್ಕ್ ಮಾಡ್ಕೊಳ್ಳಿ, ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಈ ಅವಕಾಶ ಓಪನ್ ಇರುತ್ತೆ. ಮಿನಿಮಮ್ ನೀವು Tata A I S multi cap momentum quality index ಫಂಡಲ್ಲಿ ಎರಡು ಸಾವಿರ ರೂಪಾಯಿಂದನೇ ಇನ್ವೆಸ್ಟ್ ಮಾಡಬಹುದು. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕ್ಯಾಪಿಟಲ್ ಗ್ಯಾರಂಟಿ ಕೊಡುವಂಥ ಸ್ಕೀಮ್ ಆಗಿದೆ ಇದು. ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತ ಕೇಳಿದ್ರೆ, ಎರಡೂವರೆ ಲಕ್ಷದವರೆಗಿನ ವಾರ್ಷಿಕ ಹೂಡಿಕೆ ರಿಟರ್ನ್ಸ್ ಮೇಲೆ ತೆರಿಗೆ ವಿನಾಯಿತಿಯನ್ನು, ಟ್ಯಾಕ್ಸ್ ಬೆನಿಫಿಟ್ ಕೂಡ ಕೊಡುತ್ತೆ ಇದು. ಹಾಗೆ ಎನ್ ಆರ್ ಐಗಳಿಗೆ ಒಂದು ಅತ್ಯುತ್ತಮವಾದಂಥ ಆಪ್ಷನ್ ಇದೆ, ಇಲ್ಲಿ ಅವಕಾಶ ಇದೆ. ಎನ್ ಆರ್ ಐಗಳು ತಿಂಗಳಿಗೆ ಹದಿನೆಂಟು ಸಾವಿರದಂತೆ ಹತ್ತು ವರ್ಷ ಹೂಡಿಕೆ ಮಾಡ್ತಾ ಹೋದರೆ ಇಪ್ಪತ್ತು ವರ್ಷಗಳಲ್ಲಿ ಎರಡು ಕೋಟಿ ತನಕ ರಿಟರ್ನ್ಸ್ ಕೊಡುವಂಥ ಒಂದು ಸುವರ್ಣ ಅವಕಾಶ ಇದೆ. ಹದಿನೈದರಿಂದ ಹದಿನಾರು percent compound annual growth ರೇಟನ್ನು ಅಂದಾಜು ಮಾಡಬಹುದು. ಸೊ the best option ಅನ್ನೋ ರೀತಿಯಲ್ಲಿ ಇದು ಚರ್ಚೆಗೆ ಕಾರಣವಾಗಿದೆ. NFO ಕೊಡ್ತಿರುವಂಥ ಭರ್ಜರಿ ಆಫರ್ ಬರೀ ಹೂಡಿಕೆ ಅಷ್ಟೇ ಅಲ್ಲ, ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಮೀರಿ ಈ ಫಂಡ್ನ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ ಸೇಫ್ಟಿ. ಏನಾದರೂ ಹೆಚ್ಚು ಕಡಿಮೆ ಆದಂಥ ಸಂದರ್ಭದಲ್ಲಿ ನಮ್ಮ ಪ್ರೀತಿ ಪಾತ್ರರಿಗೆ ಒಂದು ಭದ್ರತೆಯನ್ನು ಒದಗಿಸಿ ಹೋಗಬಹುದು. ಅಂಥದ್ದೊಂದು insurance ಕವರ್ ಕೂಡ ಈ ಫಂಡಲ್ಲಿ ಸಿಗುತ್ತೆ ನಿಮಗೆ. ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ ನೋಡಿ. ತಿಂಗಳ ಹೂಡಿಕೆ ಪ್ರೀಮಿಯಂನ ನೂರಿಪ್ಪತ್ತು ಪಟ್ಟು ಜೀವ ವಿಮೆ ಸಿಗತ್ತೆ. ಉದಾಹರಣೆಗೆ ತಿಂಗಳಿಗೆ ನೀವೇನಾದರೂ ಎರಡು ಸಾವಿರ ರೂಪಾಯಿ ಹೂಡಿಕೆ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಎರಡು ಸಾವಿರ ರೂಪಾಯಿ ಮೇಲೆ ಹತ್ರ ಹತ್ರ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿವರೆಗೆ ಲೈಫ್ ಕವರ್ ಸಿಗತ್ತೆ. ಪ್ರೀಮಿಯಂ ಮೊತ್ತ ಹೆಚ್ಚಾದಂತೆ ಕವರೇಜ್ ಕೂಡ ಸಹಜವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ ಅದರ ಹೊರತಾಗಿ ಅನಿಶ್ಚಿತತೆಗಳು ಎದುರಾದಲ್ಲಿ, ಅಂತಹ ಸಮಯ ಎದುರಾದಲ್ಲಿ ನಮ್ಮ ಪ್ರೀತಿ ಪಾತ್ರರು ನಿಶ್ಚಿಂತವಾಗಿರುವಂಥ ಒಂದು ಅವಕಾಶವನ್ನು ಕೂಡ ಕಲ್ಪಿಸ್ಕೊಡುತ್ತೆ. ಅಷ್ಟೇ ಅಲ್ಲ, ಹೂಡಿಕೆ ಮಾಡೋ ಪ್ರೀಮಿಯಂ ಹಣದ ಮೇಲೆ ಎ ಟಿ ಸಿ ಅಡಿ ಟ್ಯಾಕ್ಸ್ ಫ್ರೀ ಅವಕಾಶ ಇದೆ. ರಿಟರ್ನ್ಸ್ ಅಂದರೆ ಮ್ಯಾಚುರಿಟಿ ಅಮೌಂಟ್ಗಳಿಗೆ ಎ ಟಿ ಡಿ ಅಡಿಯಲ್ಲಿ ತೆರಿಗೆ ವಿನಾಯಿತಿಯನ್ನು ಕೂಡ ಪಡ್ಕೊಳ್ಬಹುದು. ಇಷ್ಟೆಲ್ಲ ವಿಶೇಷತೆ ಇರೋದ್ರಿಂದಾನೇ ಆರಂಭದಲ್ಲೇ ನಿಮಗೆ ಹೇಳಿದ್ದು ಡಬಲ್ ಧಮಾಕ ಕೊಡ್ತಾ ಇದೆ ಟಾಟಾದು ಈ NFO ಅಂತ. ಮಲ್ಟಿ ಕ್ಯಾಪ್ ಫಂಡ್ ಅಡ್ವಾಂಟೇಜ್ ಏನಪ್ಪಾ ಅಂತ ಕೇಳಿದ್ರೆ, ರಿಸ್ಕ್ ಬ್ಯಾಲೆನ್ಸ್ ಮಾಡೋದಕ್ಕೆ, ಮ್ಯಾನೇಜ್ ಮಾಡೋದಕ್ಕೆ ಅಂತಾನೆ ಒಂದು ಟೀಮ್ ಇರುತ್ತೆ, ದೊಡ್ಡ ಅಧ್ಯಯನ ಮಾಡುವಂಥ ತಂಡ ಇರುತ್ತೆ. ನಾವೇ ಒಳ್ಳೆ ಕಂಪನಿಗಳನ್ನು ಹುಡುಕ್ಬೇಕಂದ್ರೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಸ್ಟಡಿ ಮಾಡಿ ಆ ಕಂಪನಿಯ ಪೂರ್ವ ಅಪರ, ಹಿಂದೆ ಪರ್ಫಾರ್ಮೆನ್ಸು, ಮುಂದೆ ಅಪಾರ್ಚುನಿಟೀಸ್ ಎಲ್ಲದರ ಬಗ್ಗೆ ಅಧ್ಯಯನ ಮಾಡಿ ಸಪ್ರೇಟ್ ಬೇರೆ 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 ಕಂಪನಿಗಳ ಮೇಲೆ ಹಾಕಬೇಕಾ? ಆದರೆ ಇಲ್ಲಿ ಹಾಗಲ್ಲ, ನೀವು ಇನ್ವೆಸ್ಟ್ ಮಾಡಿದ್ಮೇಲೆ ಆ ಟೀಮ್ ರಿಸರ್ಚ್ ಮಾಡುತ್ತೆ. ಪ್ರತಿ ಕಂಪನಿಯ ಬ್ಯಾಲೆನ್ಸ್ ಶೀಟ್ ನೋಡಿ, ಅದಕ್ಕಿರುವಂಥ ಫ್ಯೂಚರ್ ಗ್ರೋತು ಅಪಾರ್ಚುನಿಟೀಸನ್ನು ನೋಡಿ ಆ ಟಾಪ್ ಕಂಪನೀಸ್ ಮೇಲೆ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಲಾಗತ್ತೆ. ಡೆಡಿಕೇಟೆಡ್ ಟೀಮ್ ನಿಮ್ಮ ಎಲ್ಲ ಟೆನ್ಷನನ್ನು ಕಡಿಮೆ ಮಾಡಿಕೊಡುತ್ತೆ ಇಲ್ಲಿ ನಾವು ಇನ್ವೆಸ್ಟ್ ಮಾಡೋದ್ರಿಂದ. ನೀವು ದೀರ್ಘಾವಧಿ ಹೂಡಿಕೆ ಯೋಚನೆ ಮಾಡ್ತಾ ಇದ್ರೆ, ಅಂದರೆ ಒಂದು ಹತ್ತು ಹದಿನೈದು ವರ್ಷ ಬಿಟ್ಟು ಮನೆ ಕಟ್ಟಬೇಕು, ಇಲ್ಲ ಯಾವುದೋ ಒಂದು ಪ್ಲ್ಯಾನ್ ಇದೆ, ಮಕ್ಕಳ ಎಜುಕೇಷನ್ನು, ಈ ರೀತಿ ಸಂದರ್ಭದಲ್ಲಿ NFO ಮೇಲಿನ ಇನ್ವೆಸ್ಟ್ಮೆಂಟ್ ಬಹಳ ಒಳ್ಳೆಯ ರಿಟರ್ನ್ಸ್ ಜೊತೆಗೆ ನಿಮಗೆ ಸೇಫ್ಟಿಯನ್ನು ಕೊಡುತ್ತೆ. Tata A I S multi cap momentum quality index fund ಈ ತಿಂಗಳ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಓಪನ್ ಇರುತ್ತೆ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, capital hundred percent capital guarantee ಕೊಡುವಂಥ investment ಆಗಿರುತ್ತೆ ಇದು. ಮಿನಿಮಮ್ ಎರಡು ಸಾವಿರ ರೂಪಾಯಿಂದ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಶುರು ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಕ್ಲಿಕ್ ಮಾಡಿ, ಕಂಪೇರ್ ಮಾಡಿ, ನೀವೇ ಸ್ಟಡಿ ಮಾಡಿ, ಆಯ್ಕೆ ಮಾಡಿ.